ಮಕ್ಕಳೇ, ನಾನಿಂದು ನಿಮಗೆ ಒಂದು ಪುಟ್ಟ ಮೊಲ ಮತ್ತು ಆಮೆಯ ಪುಟ್ಟಾದ ಕಥೆಯನ್ನು ಹೇಳಲು ಇಷ್ಟಪಡುತ್ತಿದ್ದೇನೆ, ಕೇಳಿಕೊಳ್ಳಿ. ಒಂದು ಸುಂದರವಾದ ದಟ್ಟವಾದ ಅರಣ್ಯ. ಅಲ್ಲಿ ಪುಟ್ಟದಾದ ಎರಡು ಮೊಲ ಮತ್ತು ಆಮೆಗಳು ಓಡಾಡುತ್ತಾ ಫ್ರೆಂಡ್ಲಿಯಾಗಿ ಇರ್ತವೆ. ಮೊಲ ಯಾವಾಗಲೂ ಗರ್ವ ಪಡುತ್ತಾ ಇರುತ್ತದೆ ಆಮೆಯನ್ನು ನೋಡಿ, ನಾನು ನಿನಗಿಂತ ವೇಗವಾಗಿ ನಡೆಯಬಲ್ಲೆ ಅಂತ. ಅದಕ್ಕಾಗಿ ಮೊಲ ಒಂದು ದಿನ ಆಮೆಯನ್ನು ರನ್ನಿಂಗ್ ರೇಸ್ ಮಾಡೋಣವಾ, ನಾನು ನೀನು ಯಾರು ಬೇಗ ಓಡ್ತಾರೆ ನೋಡೋಣವಾ ಅಂತ ಹೇಳಿ ಕಾಂಪಿಟೇಷನ್ಗೆ ಕರೆಯುತ್ತೆ. ಆ ರೇಸ್ಗೆ ಆಮೆ ಕೂಡ ಒಪ್ಪಿಕೊಳ್ಳುತ್ತೆ. ಹಾಗೆ ಆಮೆ ಮತ್ತು ಮೊಲದ ಮಧ್ಯ ರನ್ನಿಂಗ್ ರೇಸ್ ಸ್ಟಾರ್ಟ್ ಆಗುತ್ತೆ. ಆವಾಗ ಮೊಲ ವೇಗವಾಗಿ ವೇಗವಾಗಿ ಆಮೆಗಿಂತ ಜೋರಾಗಿ ನಡೆದುಕೊಂಡು ಹೋಗಿ, ಓಡಿ ಓಡಿಕೊಂಡು ಹೋಗಿ ಗುರಿ ತಲುಪುವ ಮೊದಲೇ ಒಂದು ಮರದ ಕೆಳಗೆ ಆರಾಮವಾಗಿ ವಿಶ್ರಾಂತಿ ತೆಗೆದುಕೊಂಡು ಹೋದ್ರಾಯ್ತು ಅಂತ ಹೇಳಿ ಹೋಗಿ ಒಂದು ಮರದ ಕೆಳಗೆ ಮಲಗುತ್ತೆ. ಆಮೆ ಬರೋದಿನ್ನು ಲೇಟು ಅಂತ ಹೇಳಿ ತಿಳ್ಕೊಂಡು. ಆವಾಗ ಆಮೆ ಯಾವುದನ್ನೂ ಲೆಕ್ಕಿಸದೆ ತನ್ನ ನಿರಂತರವಾದ ಓಟವನ್ನು ಓಡ್ತಾನೆ ಇರುತ್ತೆ, ಎಲ್ಲೂ ನಿಲ್ಲಿಸಲ್ಲ. ನಿಧಾನಕ್ಕೆ ಪುಟ್ಟು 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 ಹೆಜ್ಜೆಯನ್ನು ಇಡ್ತಾ ಓಡ್ತಾನೆ ಇರುತ್ತೆ. ಹೀಗೆ ಓಡಿ ಓಡಿ ಆಮೆಗಿಂತ ಮೊಲನೇ ಫಸ್ಟ್ ಪಂದ್ಯವನ್ನು ತಲುಪಿ ಎಲ್ಲ ಗೆಳೆಯರನ್ನು ಶಬ್ಬಾಷ್ ಎಂದು ಹೇಳಿಸಿಕೊಂಡಿತು. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಬೇಗ ಬೇಗ ನನ್ನ ಚಾನಲ್ನ Subscribe ಮಾಡಿ, ಮತ್ತಷ್ಟು ಕತೆಗಳನ್ನು ಕೇಳಿಸಿಕೊಳ್ಳಿ. Thank you. Please subscribe my channel.